ಹಿಂದೆ ಬರ್ರಿ.
ನೀವು ಊದದೇ ಬೇಡ, ಹಂಗೆ ಇಟ್ಕೊಳ್ರಿ, ಒಂದೇ ಬರುತ್ತೆ.
ವಿಶ್ವವಿಖ್ಯಾತ ಜೋಗ ಜಲಪಾತದಲ್ಲಿ ಪ್ರವಾಸಿಗರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ನಿಟ್ಟಿನಿಂದ ಸರ್ಕಾರದಲ್ಲಿ ಜೋಗ ಸಮಗ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಸದುದ್ದೇಶದಿಂದ ನೂರ ಎಂಬತ್ತೈದು ಕೋಟಿ ಅನುದಾನದ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಸರ ತ್ವರಿತಗತಿಯಲ್ಲಿ ಆ ಕಾಮಗಾರಿಗಳು ನಡೀತಾ ಇದೆ. ಅದರಲ್ಲಿ ಏನೇನು ಪಾರ್ಟ್ ಕಾಮಗಾರಿಗಳಿದಾವು ಅಂದರೆ, ಜೋಗ ನಿರ್ವಹಣಾ ಪ್ರಾಧಿಕಾರದ ಆಡಳಿತ ವಿಭಾಗ, ರಸ್ತೆಗಳು, ಬಾಕ್ಸ್ ಚರಂಡಿಗಳು, ಆರ್ಟ್ ಗ್ಯಾಲರಿ, ಶಾಪಿಂಗ್ ಕಾಂಪ್ಲೆಕ್ಸು, ಕಾರಂಜಿಗಳು, ಎರಡು ವ್ಯೂ, ಒಂದು ಪ್ರೈಮ್ ವ್ಯೂ ಡಕ್ಕು, ಇನ್ನೊಂದು ವ್ಯೂ ಡಕ್ಕು, ಎರಡು ವ್ಯೂ ಡಕ್ಕು, ಈ ಎಲ್ಲ ಸಮಗ್ರ ಅಭಿವೃದ್ಧಿಗಳು ನೂರ ಎಂಬತ್ತೈದು ಕೋಟಿ ಅನುದಾನದಲ್ಲಿ ನಡೀತಾ ಇದೆ. ಜೋಗ ಪ್ರದೇಶದಲ್ಲಿ ತೀವ್ರತರವಾದಂಥ ಮಳೆ ಇದ್ದು ಮಳೆಗಾಲದಲ್ಲಿ ಅಲ್ಲಿ ಯಾವುದೇ ರೀತಿ ಕಾಮಗಾರಿಯನ್ನು ಮಾಡೋಕ್ಕಾಗದೇ ಇರೋದ್ರಿಂದ ಸ್ವಲ್ಪ ನಿಗದಿತ ಸಮಯದಲ್ಲಿ ಕಾಮಗಾರಿ ಮುಗಿಸ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಈ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಸ್ಥಳೀಯ ಶಾಸಕರು ಎಲ್ಲ ನವೆಂಬರ್ ಇಪ್ಪತ್ತೇಳನೇ ತಾರೀಕು ಸ್ಥಳದಲ್ಲೇ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿ ಅನುಷ್ಠಾನ ಏಜೆನ್ಸಿ ಮತ್ತು ಗುತ್ತಿಗೆದಾರರನ್ನು ಕರೆದು ಅತಿ ಶೀಘ್ರದಲ್ಲೇ ಈ ಎಲ್ಲ ಸೌಲಭ್ಯಗಳು ಪ್ರವಾಸಿಗರಿಗೆ ಒದಗಿಸಿಕೊಡ್ಬೇಕು ಅಂತ ಕೇಳಿದಾಗ ಗುತ್ತಿಗೆದಾರರು ಎಂಟ್ರೆನ್ಸ್ ಪ್ಲಾಜಾನ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಮಿನಿಮಮ್ ನಾಲ್ಕು ತಿಂಗಳು ಪ್ರವೇಶ ದ್ವಾರವನ್ನು ಬಂದ್ ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ಸಲ್ಲಿಸಿದರು. ಆ ಮನವಿಯನ್ನು ಪರಿಶೀಲಿಸಿ ನೋಡಿದಾಗ ಪ್ರವಾಸಿಗರಿಗೆ, ಸ್ಥಳೀಯರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ದೀರ್ಘಾವಧಿ ಕ್ಲೋಸ್ ಮಾಡಿ ಅನ್ನೋ ಸದುದ್ದೇಶದಿಂದ ಕೇವಲ ಎರಡೂವರೆ ತಿಂಗಳು, ಅಂದರೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎರಡೂವರೆ ತಿಂಗಳು ಮಾತ್ರ ಜೋಗ ಮುಖ್ಯ ದ್ವಾರವನ್ನು ಕ್ಲೋಸ್ ಮಾಡಿ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಎಂಟ್ರೆನ್ಸ್ ಪ್ಲಾಜಾ ಕಾಮಗಾರಿಯನ್ನು ಮುಗಿಸ್ಲಿಕ್ಕೆ ಸೂಚನೆಯನ್ನು ಪ್ರಾಧಿಕಾರದಿಂದ ನೀಡಲಾಗಿದೆ. ಇದ್ರ ಜೊತೆ ಜೊತೆಗೇ ಜೋಗ ಜಲಪಾತ ಅಂತಕ್ಕಂಥದ್ದು ವಿಶ್ವದಲ್ಲೇ ಹೆಸರು ಮಾಡಿರ್ತಕ್ಕಂಥ ಪ್ರವಾಸಿ ತಾಣ ಆಗಿರೋದ್ರಿಂದ ವಿದೇಶಿಗರು, ದೇಶದವರು ಮತ್ತು ದೂರದ ರಾಜ್ಯದವರು ಪ್ರವಾಸಿಗರು ಬಂದ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅಂಥ ಪ್ರವಾಸಿಗರಿಗೆ ಮುಖ್ಯ ದ್ವಾರ ಬಂದಾಗಿದೆ ಅಂತಕ್ಕಂಥ ನಿರುತ್ಸಾಹ ಉಂಟಾಗಬಾರ್ದು ಅನ್ನೋ ಸದುದ್ದೇಶದಿಂದ ಜಿಲ್ಲಾಡಳಿತ, ಜೋಗ ನಿರ್ವಹಣಾ ಪ್ರಾಧಿಕಾರ ಮತ್ತು ಪ್ರವಾಸೋದ್ಯಮ ಇಲಾಖೆಯಿಂದ ಪ್ರವಾಸಿಗರು ಮತ್ತು ಸಾರ್ವಜನಿಕರ ಹಿತದೃಷ್ಟಿಯಿಂದ ಪರ್ಯಾಯ ವ್ಯವಸ್ಥೆಯಾಗಿ ಪ್ರವಾಸಿಗರಿಗೆ ಒಂದು ಪ್ರತ್ಯೇಕ ವ್ಯೂ ಡಕ್ಕನ್ನು ರಚನೆ ಮಾಡಿ ಜೋಗ ಜಲಪಾತದ ದೃಶ್ಯವನ್ನು ಆನಂದಿಸಲಿಕ್ಕೆ ಅವಕಾಶ ಕಲ್ಪಿಸಲಾಗಿದೆ.
ಅಂದರೆ ಸರ್, New year ಗೆ ಬರ್ತಾರೆ, ಬೇರೆ.
ಬೇರೆ ರಾಜ್ಯದ ಅವ್ರಿಗೆ ನಿರಾಶೆ ಆಗಬಾರ್ದು ಅನ್ನೋ ಅದೊಂಚೂರು ಹೇಳಿ ಸರ್.
ಹೌದು. ಹಾಂ,
ಅಂದರೆ ಹೊಸ ವರ್ಷದಲ್ಲಿ ಹುಮ್ಮಸ್ಸಿಂದ ಬೇರೆ ಬೇರೆ ಕಡೆಯಿಂದ ಬರ್ತಾರೆ.
ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷ ಆಚರಣೆಗೋಸ್ಕರ ದೇಶ, ವಿದೇಶ, ರಾಜ್ಯ, ವಿವಿಧ ಜಿಲ್ಲೆಗಳಿಂದ, ದೂರದ ಪ್ರವಾಸಿಗ ಸ್ಥಳಗಳಿಂದ ಪ್ರವಾಸಿಗರು ಆಗಮಿಸ್ತಂಥ ಸಂದರ್ಭದಲ್ಲಿ ಜೋಗ ಮುಖ್ಯ ದ್ವಾರವನ್ನು ಕ್ಲೋಸ್ ಮಾಡಿದ್ದಾರೆ ಅಂತ ನಿರುತ್ಸಾಹ ಆಗಬಾರ್ದು, ಅವರು ಕೂಡ ಸಂತೋಷದಿಂದ ಜೋಗ ಜಲಪಾತವನ್ನು ವೀಕ್ಷಣೆ ಮಾಡಿ ಹೋಗಬೇಕು ಅನ್ನೋ ಸದುದ್ದೇಶದಿಂದ ಪ್ರವಾಸಿಗರಿಗಾಗಿ ಪರ್ಯಾಯ ವ್ಯವಸ್ಥೆ ಅಥವಾ ಬದಲಿ ವ್ಯವಸ್ಥೆಯಾಗಿ ಜೋಗ ಜಲಪಾತ ವೀಕ್ಷಣೆಗೆ ಪ್ರತ್ಯೇಕವಾದಂಥ ವ್ಯೂ ಡಕ್ಕನ್ನು ಹೊಸದಾಗಿ ರಚನೆ ಮಾಡಿ ಅದರಲ್ಲಿ ಪ್ರವಾಸಿಗರು ಜೋಗ ಜಲಪಾತವನ್ನು ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಲಾಗಿದೆ.
ಅಂದರೆ ಸರ್, ಒಳಗಡೆ ಹೋಗದೆ ಟಿಕೆಟ್ ಗಿಕೆಟ್ ಏನೂ ಇರಲ್ಲ, ಜಸ್ಟ್ ಹೊರಗಡೆ ಬರ್ತಾರೆ, ನೋಡ್ತಾ ಹೋಗ್ಬೋದು, ನಿರಾಶೆ ಆಗಬಾರ್ದು ಅಂತ.
ಏನಿಲ್ಲ, ಏನಿಲ್ಲ. ಎಸ್ ಎಸ್ ನಿರಾಶೆ ಆಗಬಾರ್ದು ಅಂತ. ಇದಕ್ಕೆ ಈ ಒಂದು ಬಂದಾದಂಥ ಕ್ಲೋಸ್ ಮಾಡಿರ್ತಕ್ಕಂಥ ಅವಧ ಅವಧಿಯಲ್ಲಿ ಯಾರೇ ಪ್ರವಾಸಿಗರು ಬಂದರೂ ಅವ್ರಿಗೆ ಯಾವುದೇ ರೀತಿ ಪ್ರವೇಶ ಶುಲ್ಕ ಇತ್ಯಾದಿಗಳ ಶುಲ್ಕರಹಿತವಾಗಿ ಜೋಗ ಜಲಪಾತವನ್ನು ಉಚಿತವಾಗಿ ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದೆವು.